ಸ್ನೇಹಿತರೆ ನಮಸ್ಕಾರ, ನಾನು ಮಧು ಅಂತ ನೆಟ್ ಸರ್ಫಿಂದ ನಾನು ಮಾತಾಡ್ತಾ ಇದ್ದೀನಿ. ಸ್ನೇಹಿತರೆ, ಇವತ್ತು ನಾವು Luxant ಹೋಟೆಲಲ್ಲಿ ಇವತ್ತು ನಮ್ಮ Fast Track training ನಾವು ಹೋಗಿದ್ವಿ. ನಮ್ಮ ಕಂಪ್ನಿ ನಮಗೆ ಒಂದು Fast Track training ಅನ್ನೋದು ಈ ಹೋಟೆಲಲ್ಲಿ ಕಂಡಕ್ಟ್ ಮಾಡಿದರು. ತುಂಬ ಚೆನ್ನಾಗಿತ್ತು ಹೋಟೆಲ್ ಕೂಡ, ಮತ್ತು ಟ್ರೈನಿಂಗ್ ಕೂಡ ತುಂಬ ಚೆನ್ನಾಗಿತ್ತು. ಸೊ ಅದ್ರ ಬಗ್ಗೆ ಒಂದು ಬಿಸ್ನೆಸ್ ಯಾವ ಥರ ಮಾಡ್ತಾರೆ ಮತ್ತು ನಮಗೆ Fast Track training ಯಾವ ಥರ ಇದೆ ಅದನ್ನು ತೋರಿಸೋಣ ಅಂತ ಹೇಳಿ ನಾನು ಆ, ಈ ವಿಡಿಯೋ ನಾನು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನೀವು ಗಮನಿಸ್ಬೋದು, ತುಂಬ ಚೆನ್ನಾಗಿದೆ ಹೋಟೆಲ್ ಕೂಡ ಅಷ್ಟೇ. ಮತ್ತು ಅದೇ ರೀತಿ ನಾವು ಚೆಕ್ ಇನ್ ಕೂಡ ಆದ್ವಿ. ಚೆಕ್ ಇನ್ ಆದ ನಂತರ ಕೂಡ ನಾವು ಎನ್ಕ್ವೈರಿ ಮಾಡಿದ್ವಿ ಯಾವ ಫ್ಲೋರಲ್ಲಿ ನಮ್ಮ Fast Track training ನಡೀತಾ ಇದೆ ಅಂತ ಹೇಳ್ಬಿಟ್ಟು. ಅವರು ಕೂಡ ನಮಗೆ ಗೈಡೆನ್ಸ್ ಮಾಡಿದ್ರು ಫಸ್ಟ್ ಫ್ಲೋರಲ್ಲಿ ಅಂತ ಕೂಡ. ನಾವು ಅದನ್ನು ಚೆಕ್ ಮಾಡ್ಕೊಂಡು ಅದು ಮತ್ತೆ ಒಳಗಡೆ ನಾವು ಎಂಟ್ರಿ ಆದ್ವಿ. ಸೊ ಹೋಟೆಲ್ನ ಒಂದು ನೀರಿನ ಬಾಟಲು ಮತ್ತು ಒಂದು ಡೈರಿ ಪೆನ್ನು ಕೂಡ ಕೊಟ್ಟರು ನಮಗೆ Luxant ಹೋಟೆಲ್ದು. ಮತ್ತು ಅದೇ ರೀತಿ ಸ್ನೇಹಿತರೆ, ನಮ್ಮ Fast Track ಟ್ರೈನಿಂಗಲ್ಲಿ ಇವತ್ತು ಏನಪ್ಪ ಅಂದರೆ, ನಮ್ಮ ಟ್ರೈನಿಂಗಲ್ಲಿ Fast Track ಟ್ರೈನಿಂಗಲ್ಲಿ ಯಾರು ಒಂದು ಟಾಪ್ ಅಚೀವರ್ ಅಂತ ಇರ್ತಾರೆ ಅವರಿಗೆ ಒಂದು ಆ, ಒಂದು ಫೆಲಿಸಿಟೇಷನ್ ಕೂಡ ಇತ್ತು. ಇವತ್ತು ನಮ್ಮ ಹೊಸಕೋಟೆ ಭಾಗದಿಂದ ನಮ್ಮ ಅಪ್ಲೈನ್ ಆದಂಥ ನಮ್ಮ ಕುಮಾರ್ ಸರ್ ಕೂಡ ಇವತ್ತು ಒಂದು ಆ, ಒಂದು Fast Track ಟ್ರೈನಿಂಗಲ್ಲಿ ಒಂದು ಟಾಪ್ ಸೆಕೆಂಡಲ್ಲಿ ಕೂಡ ಒಂದು ಅಚೀವ್ ಮಾಡಿದ್ದಾರೆ. ಸೊ ಅದೇ ರೀತಿ ಅವ್ರದ್ದು ಕೂಡ ಒಂದು ಸ್ಟೇಜಲ್ಲಿ ಮೇಲೆ ಕರೆದ್ಬಿಟ್ಟು ಒಂದು ಸನ್ಮಾನ ಕೂಡ ಅವ್ರು ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಒಂದು ರೀತಿ ಹೇಳಬೇಕು ಅಂದರೆ ಈ ಹೋಟೆಲಲ್ಲಿ ಈ ಥರ ಟ್ರೈನಿಂಗ್ಸು ಮತ್ತು ಒಂದು ರೀತಿ ನಾವು ಈ ಈ ಹೋಟೆಲಲ್ಲಿ ನಾವು ಒಂದು ಟ್ರೈನಿಂಗ್ ತೊಗೊತೀವಿ ಅಂದರೆ ಒಂದು ಖಂಡಿತ ಒಂದು ನಮ್ಮದು ಒಂದು ಅದೃಷ್ಟ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಯಾಕೆ ಅಂದರೆ ಒಂದು ಪ್ರೊಫೆಷ್ನಲ್ ಅನ್ನೋದು ಒಂದು ಯಾವುದೇ ರೀತಿ ಒಂದು ಕೆಲಸದಲ್ಲಿ ಬರಲ್ಲ. ಒಂದು ನಾವು ಮಾಡ್ತಕ್ಕಂಥ ಒಂದು ಮತ್ತು ನಾವು ಸೆಲೆಕ್ಟ್ ಮಾಡಿ ಮಾಡಿರ್ತಕ್ಕಂಥ ಒಂದು ಹಾರ್ಡ್ ವರ್ಕಲ್ಲಿ ಇದು ಎಲ್ಲ ಸಕ್ಸಸ್ ಆಗುತ್ತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಮತ್ತು ಅದೇ ರೀತಿ ನಾವು ಬರ್ತಾ ವಿಧಾನಸೌಧ ಕೂಡ ನಾವು ನೋಡಿದ್ವಿ. ಸೊ ತುಂಬ ಖುಷಿ ಆಯಿತು, ತುಂಬ ಚೆನ್ನಾಗಿ ಕೂಡ ಕಾಣ್ತಿತ್ತು. ಮತ್ತು ಅದೇ ರೀತಿ ವಿಧಾನಸೌಧ ವಿಧಾನಸೌಧ ಕೂಡ ನಾವು ನೋಡ್ಕೊಂಡು ಹಂಗೆ ಬರ್ತಾ ನಾವು ಇನ್ನೇನು ಮನೆಗೆ ರೀಚ್ ಆಗಬೇಕು ಅಂತ ಕೂಡ ನಾವು ಅಂದ್ಕೊಂಡ್ವಿ. ನೋಡಿದ್ರೆ ಸಿಕ್ಕಾಪಟ್ಟೆ ಟ್ರಾಫಿಕ್ ಕೂಡ ಇತ್ತು. ನಾವು Fast Track training ಮುಗಿಸ್ಕೊಂಡು ಆ, ಬರೋದ್ರಲ್ಲಿ ಸಂಜೆ ಕೂಡ ಆಗಿತ್ತು. ಇಷ್ಟು ಹೇಳ್ತಾ ನಾನು ಈ ವಿಡಿಯೋ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ.